ಶೀತ, ಕೆಮ್ಮು, ನೆಗಡಿ, ಜ್ವರ, ಅಷ್ಟೇ ಅಲ್ಲ ಹೊಟ್ಟೆ ಅಲವರಿಕೆ, ಅಥವಾ ಈಗಂತೂ ಚಳಿಗಾಲ ಬಂತು, ಎಲ್ಲರಿಗೂ ಒಂದು ರೀತಿ ಕಫ ಕಟ್ಟಿದಾಗ ಆಗುತ್ತೆ ಅಲ್ವಾ? ಸೊ ಇಂಥ ಒಂದು ಸಮಯದಲ್ಲಿ ಈ ಒಂದು ಜ್ಯೂಸ್ ಅಥವಾ ಕಷಾಯ ಅಥವಾ ಟೀ ಅಂತ ಕೂಡ ಹೇಳ್ತೀವಿ. ಏನಿದು? ಎಸ್ ಸ್ನೇಹಿತರೆ, ಗೊತ್ತಾಯ್ತಲ್ಲ ನಿಮಗೆ? ಇದು ಕೇವಲ ಪೂಜೆಗೆ ಮಾತ್ರ ಅಲ್ಲ ಸ್ನೇಹಿತರೆ, ಈಗ ಊಟ ಆದಮೇಲೆ ಹಾಕ್ಕೊಳ್ತೀವಿ. ಏನು ಹೇಳಿ? ಎಸ್, ಅದೇ ವೀಳ್ಯದೆಲೆ ಹೇಳ್ತೀವಿ, ತಾಂಬೂಲ ಅಥವಾ ನಾಗವಲ್ಲಿ, ವೀಳ್ಯ, ಹೀಗೆ ಏನು ಬೇಕಾದರೂ ಹೇಳ್ಬೋದು. ಅಂಥ ಒಂದು ಎರಡು ವೀಳ್ಯದೆಲೆ ಇದ್ದರೆ ಆರಾಮಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಆಕ್ಷಿ ನನಗೆ ಶೀತ ಆಗಿತ್ತು. ಹಾಯ್ ಫ್ರೆಂಡ್ಸ್, ನಮಸ್ತೆ, ನಾ ಸಂಜನಾ. ಹೇಗಿದ್ದೀರಾ ಫ್ರೆಂಡ್ಸ್? ಬಹುಶಃ ಎಲ್ಲ ಕಡೆ ಚಳಿ ಬೀಳುವ ವಾತಾವರಣ ಅಲ್ವಾ? ವಿಂಟರ್ ಸೀಸನ್ ಸ್ಟಾರ್ಟ್ ಆಯಿತು. ಮಲೆನಾಡಲ್ಲಂತೂ ವಿಪರೀತ ಚಳಿ. ಆ ಒಂದು ಚಳಿಯಲ್ಲಿ ಇಂಥ ಒಂದೆರಡು ವೀಳ್ಯದಲ್ಲಿ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಅಥವಾ ಟೀ ಕೂಡ ಮಾಡ್ಬೋದು. ಬಟ್ ನಾನು ಇವತ್ತು ವೀಳ್ಯದೆಲೆ ವಿಷಯ ಹೇಳಲಿಕ್ಕೆ ಬಂದಿದ್ದು, ಒಂದು ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದ್ಭುತವಾದ ನನ್ನದೇ ಗಾರ್ಡನಲ್ಲಿ ಇರುವ, ನಾನು ಒಂದು ಚಿಕ್ಕ ಒಂದು ದಂಟು ತಂದು ಹಾಕಿದೆ. ನನ್ನ ಈ ಒಂದು ಗಾರ್ಡನಲ್ಲಿ ಎಷ್ಟು ಎಲೆ ಆಗಿದೆ ಅಂತ ಹೇಳಿದ್ರೆ ಬಹುಶಃ ನನ್ನ ಏರಿಯಾದವರಿಗೆಲ್ಲ ಒಂದು ಜ್ಯೂಸ್ ಮಾಡಿ ಕೊಡ್ಬೋದು, ಅಷ್ಟು ವೀಳ್ಯದೆಲೆ ಆಗಿದೆ. ನಾನು ಫ್ರೀಯಾಗಿ ಕೊಡ್ತೇನೆ ಅಂತ ನನ್ನ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. Betel Leaf ವೀಳ್ಯದೆಲೆ ಹೇಗೆ ಮಾಡ್ಬೋದು ಅಂತ ಹೇಳಿ ಕೂಡ ನಾನು ಇದನ್ನು ಹೇಳಿದ್ದೆ. ಯಾರು ನೋಡಿಲ್ವೋ ಪುನಃ ವಿಡಿಯೋವನ್ನು ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ಹೇಗೆ ಬೆಳೆಸೋದು ಅಂತೇಳಿ ನೋಡಿ. ನನ್ನ ಒಂದು ಗಾರ್ಡನಲ್ಲಿ ಎಷ್ಟು ಬೆಳೆದಿದೆ ಅಂತ ನಿಮಗೆ ತೋರಿಸ್ತಾ ಅದನ್ನು ಹೇಗೆ ಏನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಷಯವನ್ನು ಹೇಳ್ತೀನಿ ಸ್ನೇಹಿತರೆ. Welcome to my channel, this is Sanjana Creation. ಸ್ನೇಹಿತರೆ, ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ನಾನು ಇದು ಒಂದು ಜ್ಯೂಸ್ ಅಷ್ಟೇ ಅಲ್ಲ, ವೀಳ್ಯದೆಲೆ ಮಹತ್ವವನ್ನು ಕೂಡ ನಾನು ಇದರಲ್ಲಿ ಹೇಳ್ತಿದ್ದೇನೆ. ಈ ವೀಳ್ಯದೆಲೆ ನಾವು ಆಧ್ಯಾತ್ಮಿಕವಾಗಿ ಪೂಜೆಗೆ ಬಳಸ್ತೀವಿ. ಯಾವುದೇ ಒಂದು ಪೂಜೆ ಸ್ಟಾರ್ಟ್ ಆಗುವಾಗ Betel Leaf ಮತ್ತು ಬೆಟಲ್ ನಟ್ ಕೂಡ ಹೇಳ್ತೀವಿ ಅಡಿಕೆಗೆ. ಸೊ ಈ ಒಂದು ಪೂಜಾ ಸಾಮಗ್ರಿ ಪ್ರಪ್ರಥಮವಾಗಿ ಬೇಕೇ ಬೇಕು. ಅರ್ಶಿನ ಕುಂಕುಮದ ನಂತರ ವೀಳ್ಯದೆಲೆ ಬೇಕೇ ಬೇಕು. ಮನೇಲಿ ಒಂದು ಮುತ್ತೈದೆ ಬಂದಿಗೆ ಅವರಿಗೆ ಅರ್ಶಿನ ಕುಂಕುಮದ ಜೊತೆಗೆ ತಾಂಬೂಲವನ್ನು ಕೊಟ್ಟೇ ಕೊಡ್ತೀವಿ. ಇಂಥ ಒಂದು ವೀಳ್ಯದೆಲೆ ಗಿಡ ಮನೇಲಿ ಇದ್ದುಬಿಟ್ರೆ ನಿಮಗೇನು ಚಿಂತೆ ಬೇಡ. ಯಾವಾಗ ಬೇಕಾದರೂ ಯಾರು ಬೇಕಾದರೂ ಬಂದಾಗ ಒಂದು ಜ್ಯೂಸ್ ಮಾಡ್ಬೋದು. ಅಷ್ಟೇ ಅಲ್ಲ ಸ್ನೇಹಿತರೆ, ಇದರಿಂದ ಲಡ್ಡು, ಪಕೋಡ, ಚಾಟ್ ಐಟಮ್ಮು, ಹಲ್ವಾ, ತುಂಬ ಟೇಸ್ಟ್ ಆಗಿರೋ ಹಲ್ವಾ, ಹಾಗೆ ಚಟ್ನಿ, ಹೇಳಿದ್ನಲ್ಲ ಶೀತಕ್ಕೆ ಟೀ, ಕಷಾಯ, ಹೀಗೆ 10 ಹಲವು ಐಟಮ್ ಮಾಡ್ಬೋದು. ಅದಕ್ಕಾಗಿ ಇದನ್ನು ಹಸಿರು ಬಂಗಾರ ಅಂತ ಕರೆಯಲಾಗುತ್ತೆ. ನಿಜವಾಗ್ಲೂ ಬಂಗಾರನೇ. ಎಷ್ಟು ಒಂದು ಬೆನಿಫಿಟ್ ಇದೆ ಅಂತ ನಾನು ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಈ ಒಂದು ವೀಳ್ಯದೆಲೆ ಮೇಲೆ ಇರುವಂಥ ಪೂಜೆಗೆ ಬಳಸ್ತೀವಲ್ಲ, ಸೊ ನನ್ನ ಗಾರ್ಡನ್ನಲ್ಲಿರುವ ವೀಳ್ಯದೆಲೆ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ, ಗೋಡೆಗೆ ಫುಲ್ ಹತ್ಕೊಬಿಟ್ಟಿದೆ, ಪಕ್ಕದ ಕಂಪೌಂಡಿಗೆ ಹೋಗ್ತಾ ಇದೆ. ನಾನು ಏನು ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಅಡ್ಡದಲ್ಲಿ ಸರಿಸ್ತಾ ಇರ್ತೇನೆ. ಸೊ ನಾವು ಇದಕ್ಕೆ ಒಂದು ಜ್ಯೂಸಿಗೆ ತಗೊಳ್ತಾ ಇದ್ದೇನೆ, ನಾನು ಒಂದು 5-6 ಎಲೆ ತಗೊಳ್ತಾ ಇದ್ದೀನಿ. ಸೊ 5-6 ಎಲೆ ಒಂದು ಎಳಸು ತೊಗೊಂಡ್ರೆ ಸಾಕು, ತುಂಬ ಬಲ್ತಿರೋದೇನು ಬೇಡ, ತುಂಬ ಡಾರ್ಕ್ ಗ್ರೀನ್ ಇರ್ತದಲ್ಲ ಅಂಥದ್ದು ಬೇಡ. ಸೊ ಈ ಒಂದು ಎಳಸು ಆಗಿರುವಂಥ ಹಸಿರಾಗಿರುವಂಥ ವೀಳ್ಯದೆಲೆ ಒಂದು 5-6 ತೊಗೊಂಡಿದ್ದೇನೆ. 5-6ರಿಂದ ಒಂದು 3ರಿಂದ 4 ಗ್ಲಾಸ್ ಜ್ಯೂಸ್ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಒಂದು ಜ್ಯೂಸ್ ಜೊತೆಗೆ ಒಂದು ಮಹತ್ವವಾದ ವಿಷಯವನ್ನು ಕೂಡ ನಾನು ಇದರಲ್ಲಿ ಹೇಳ್ತಾ ಇದ್ದೇನೆ, ಬನ್ನಿ ಏನಂತ ಹೇಳಿ. ಸೊ ಫ್ರೆಂಡ್ಸ್, ಈಗ ವೀಳ್ಯದೆಲೆ ಪೂಜೆಗೆ ಬಳಸ್ತೀವಿ ಅಂತ ಹೇಳಿದೆ. ಯಾಕೆ ಪೂಜೆಗೆ ಬಳಸ್ತೀವಿ ಅಂತ ಹೇಳಿದ್ರೆ, ನೋಡಿ, ವೀಳ್ಯದೆಲೆಯಲ್ಲಿ ತುದಿಯ ಭಾಗದಲ್ಲಿ ಲಕ್ಷ್ಮಿ ವಾಸ ಮಾಡ್ತಾಳೆ. ಸೊ ಅದಕ್ಕಾಗಿ ಈ ತುದಿಯನ್ನು ತೆಗೆದು ತಲೆ ಮೇಲೆ ಇಟ್ಕೋತೀವಿ. ಇದು ನಾನು ಕಲ್ತದ್ದು ನನ್ನ ತಂದೆಯಿಂದ. ಇವರು ಯಾವಾಗಲೂ ಹೀಗೆ ಮಾಡ್ತಿದ್ರು. ಲಕ್ಷ್ಮೀ ದೇವಿ ಮೇಲಿರಬೇಕಲ್ಲ, ಅದಕ್ಕೆ ನಮ್ಮ ತಲೆಯ ಭಾಗದಲ್ಲಿರ್ತಾರೆ. ಹಾಗೆ ಮಧ್ಯಭಾಗದಲ್ಲಿ ಸರಸ್ವತಿ ದೇವಿಯ ವಾಸಸ್ಥಾನ, ಸರಸ್ವತಿ ದೇವಿ. ಇನ್ನು ಬಲಭಾಗದಲ್ಲಿ ಬ್ರಹ್ಮದೇವನ ಸ್ಥಾನ, ಬಲಭಾಗದಲ್ಲಿ ಬ್ರಹ್ಮದೇವನ, ಹಾಗೆ ಎಡಭಾಗದಲ್ಲಿ ಪಾರ್ವತಿ ದೇವಿ ಇರ್ತಾರಂತೆ. ಇನ್ನು ಸಣ್ಣ ದಂಟಿನ ಭಾಗದಲ್ಲಿ ವಿಷ್ಣುವಿನ ಸ್ಥಾನ, ದಂಟೆ, ಸಣ್ಣ ದಂಟು ಕೆಳಭಾಗದಲ್ಲಿ, ಹಾಗೆ ಹಿಂಭಾಗದಲ್ಲಿ ಚಂದ್ರ ದೇವತೆಯ ಸ್ಥಾನ. ಎಲ್ಲ ಮೂಲೆಯಲ್ಲಿ ಕೂಡ. ಅದಕ್ಕಾಗಿ ನೋಡಿ, ಆ ದಂಟನ್ನು ತೆಗೆದುಬಿಟ್ಟು ಬುಡದಲ್ಲಿ ಮೃತ್ಯು ದೇವತೆಯ ಸ್ಥಾನವಂತೆ. ಈ ತೆಗೆದ್ನಲ್ಲ, ಮೃತ್ಯು ದೇವತೆಯ ಸ್ಥಾನ. ಹಾಗೆ ಎಲ್ಲ ಮೂಲೆಯಲ್ಲಿ ಪರಮೇಶ್ವರನ ಸ್ಥಾನ. ಬುಡದಲ್ಲಿ ಮೃತ್ಯು ದೇವತೆ ಅಂತ ಹೇಳಿದ್ನಲ್ಲ, ಇದು ತೆಗೆದು ಬಿಟ್ಟರೆ ಆಯಿತು. ಅದಕ್ಕೆ ಆ ಬುಡವನ್ನು ತೆಗಿಬೇಕು. ಅದರಲ್ಲಿ ತಾಂಬೂಲ ಹಾಕಿದಾಗ ಬುಡ ತೆಗೆದ ಭಾಗವನ್ನು, ಹಾಗೆ ದಂಟಿನಲ್ಲಿರುವಂಥ ಅಹಂಕಾರ ದೇವತೆ, ದರಿದ್ರ ದೇವತೆಯನ್ನು ಕೂಡ ತೆಗೆದುಹಾಕಬೇಕು. ಅಷ್ಟು ತೆಗೆದುಹಾಕಿದ ಮೇಲೆ ಇದನ್ನು ಒಂದು ಬಾಯಿಗೆ ಹಾಕೋಬೋದು, ತಾಂಬೂಲ ಸೇವನೆಯನ್ನು ಮಾಡ್ಬೋದು.
ಮತ್ತು ಪೂಜೆಗೆ ಇಡುವಾಗ ಕೂಡ ಇಷ್ಟೆಲ್ಲ ರೆಡಿ ಮಾಡಿ ಇಡೋದು.
ಎಷ್ಟು ಒಂದು ಆಧ್ಯಾತ್ಮಿಕವಾದ ವಿಚಾರ ಅಲ್ವಾ ಸ್ನೇಹಿತರೆ ಇದು. ಹಾಗಾಗಿ ವೀಳ್ಯದೆಲೆಗೆ ಅಷ್ಟು ಪವಿತ್ರವಾದ ಸ್ಥಾನ ಇದೆ ಸ್ನೇಹಿತರೆ. ಈಗ ನಾವು ಜ್ಯೂಸ್ ಮಾಡಲಿಕ್ಕೆ ರೆಡಿ ಆಗೋಣ. ಹಾಗೆ ಇದರಲ್ಲಿರುವ ವಿಶೇಷವಾದ ವಿಷಯವನ್ನು ಹೇಳ್ತೇನೆ. ನಾನಿಲ್ಲಿ 3 ಗ್ಲಾಸ್ ಜ್ಯೂಸ್ ಮಾಡಲಿಕ್ಕೆ ಒಂದು 5ರಿಂದ 6 ತೊಗೊಂಡಿದ್ದೇನೆ. ಎಳಸಲನ್ನು ತೊಗೊಂಡಿದ್ದೇನೆ. ಕ್ಲೀನಾಗಿ ತೊಳ್ಕೊಬೇಕು ಸ್ನೇಹಿತರೆ. ಈ ಒಂದು BETEL Leaf ಜೀರ್ಣಕ್ರಿಯೆ ಒಳ್ಳೆ ಸುಧಾರಿಸುತ್ತೆ. ಅದಕ್ಕಾಗಿ ನಾವು ಊಟ ಆದಮೇಲೆ ತಾಂಬೂಲವನ್ನು ಬಾಯಿಗೆ ಹಾಕ್ಕೊಳ್ಳೋದು. ಬಾಯಿ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಹಾಗೆ ರಕ್ತದ ಗ್ಲೂಕೋಸ್ ಮತ್ತು ನಮ್ಮಲ್ಲಿರೋ ಕೊಲೆಸ್ಟ್ರಾಲ್ ಏನಿರ್ತದಲ್ಲ ಅದನ್ನು ಕಂಟ್ರೋಲ್ ಮಾಡುತ್ತೆ. ಅಷ್ಟೇ ಅಲ್ಲ, ಚರ್ಮದ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಮಾಡುತ್ತೆ. ಹಾಗೆ ಆ್ಯಂಟಿ ಆಕ್ಸಿಡೆಂಟ್ಗಳಿಂದ ಪೋಷಕಾಂಶಗಳನ್ನು ನೀಡುವುದು ಇದು ಮುಖ್ಯವಾದ ಒಂದು ಬೆನಿಫಿಟ್. ಅಷ್ಟೇ ಅಲ್ಲ, ನೀವು ಗಮನಿಸ್ಬೋದು, ಬಾಳಂತರಿಗೆ ಊಟ ಆದಮೇಲೆ ತಾಂಬೂಲ ಹಾಕೊಳ್ಳಿ ಅಂತ ಹೇಳ್ತಾರೆ. ಯಾಕೆ ಗೊತ್ತಾ? ಹಾಲುಣಿಸುವ ತಾಯಂದಿರಿಗೆ ಹಾಲು ಹೆಚ್ಚಾಗುತ್ತೆ ಅಂತ, ಮಗುವಿಗೆ ಹಾಲು ಸಾಕಷ್ಟು ದೊರೆಯುತ್ತೆ ಅಂತ. ಸೊ ಧಾರ್ಮಿಕ ಆಚರಣೆಗಳಲ್ಲಿ ಕೂಡ ಮಂಗಳಕರ ಸಂಕೇತವಾಗಿ ಇದನ್ನು ಬಳಸ್ತೀವಿ. ಹಾಗಾಗಿ ಪ್ರಯೋಜನ ಹಲವು. ನೋಡಿ ಫ್ರೆಂಡ್ಸ್, ನಾನು ಇದನ್ನು ಹಿಂಭಾಗವನ್ನು ಕ್ಲೀನಾಗಿ ತೊಳ್ಕೊಂಡೆ. ಸೂಕ್ಷ್ಮವಾಗಿ ಗಮನಿಸಬೇಕು, ಹಿಂಭಾಗದಲ್ಲಿ ಏನಾದ್ರು ಹುಳ ಪಳ ಇದ್ದರೆ ತೆಕ್ಕೋಬೇಕಾಗತ್ತೆ. ಸೊ ದಂಟನ್ನು ಕೂಡ ನೋಡಿ ಈ ಭಾಗವನ್ನು ತೆಗೆದುಕೋಬೇಕು. ಯಾಕೆ ಹೇಳಿ? ದರಿದ್ರ, ಅಹಂಕಾರ, ಮೃತ್ಯು ದೇವತೆ ಅಂತ ಹೇಳಿದ್ನಲ್ಲ, ಸೊ ಅದನ್ನು ತೆಗೆದು ಬೇಸಾಡಬೇಕು. ಈಗ ಸಾಧಾರಣವಾಗಿ ಕಟ್ ಮಾಡ್ಕೊಳ್ಳಿ, ತುಂಬ ಚಿಕ್ಕದಾಗೇನು ಬೇಕಾಗಿಲ್ಲ. ಈಗ ಸಾಧಾರಣವಾಗಿ ಕಟ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಮಿಕ್ಸ್ ಮಾಡಬೇಕಾದ್ದು ಒಂದು ಅರ್ಧ ಸ್ಪೂನಷ್ಟು ಕಾಳುಮೆಣಸು ಅಥವಾ ಪೆಪ್ಪರ್ ಪೌಡ್ರ್ ಇದ್ದರೂ ಕೂಡ ಆಗುತ್ತೆ. ಹಾಗೆ ಒಂದು ಚಿಕ್ಕ ನೆಲ್ಲಿಕಾಯಷ್ಟು ಶುಂಠಿ, ಜಿಂಜರನ್ನು ಆ್ಯಡ್ ಮಾಡಬೇಕು. ಹಾಗೆ ರುಬ್ಬುವಾಗ ಮತ್ತೇನು ಹಾಕೋದು ಬೇಡ, ಇದಿಷ್ಟು ಹಾಕಿ ರುಬ್ಬಿದರೆ ಸಾಕು. ರುಬ್ಬಿ ಆದಮೇಲೆ ಬೇರೆ ಆ್ಯಡ್ ಮಾಡಲಿಕ್ಕುಂಟು. ಇದನ್ನು ಸಾಧಾರಣವಾಗಿ ಕಟ್ ಬಂದು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳುವ. ನೋಡಿ, ಇದು ಆರೋಗ್ಯದ ದೃಷ್ಟಿಯಿಂದ ಎಷ್ಟು ಒಳ್ಳೆಯದಿದೆ. ಊಟದ ನಂತರ ಹಾಕೋದು ಜೀರ್ಣಕ್ರಿಯೆ ರಸವನ್ನು ಉತ್ತೇಜಿಸಿ ಮಲಬದ್ಧತೆ ಮತ್ತು ಅಜೀರ್ಣ ಸಮಸ್ಯೆಯನ್ನು ನಿವಾರಿಸುತ್ತೆ. ಸೊ ಮೋಷನ್ ಕರೆಕ್ಟಾಗಿ ಹೋಗುವಂಥದ್ದು ಮತ್ತು ಅಜೀರ್ಣವಾಗದೇ ಇರುವಂಥ ನೋಡ್ಕೊಳ್ಳುವಂಥ ಒಂದು ವೀಳ್ಯದೆಲೆ ಪ್ರಯೋಜನಗಳು. ಹಾಗೆ ಬಾಯಿಯ ಆರೋಗ್ಯ, ಬಾಯಿಂದ ಬರುವ ಒಂದು ಥರ ದುರ್ವಾಸನೆ ಇರುತ್ತೆ ನೋಡಿ, ಕೆಲವರಿಗಿರುತ್ತೆ, ಹಾಗಾದರೆ ಅದು ಕೂಡ ಹೋಗುತ್ತೆ ಅಂತ. ಆಮೇಲೆ ಹಲ್ಲಿನ ಸಮಸ್ಯೆ ಇದ್ದಲ್ಲಿ ಕೂಡ ಕೆಲವರಿಗೆ ಹಲ್ಲಿನಲ್ಲಿ ರಕ್ತ ಬರುವಂಥ ಸಮಸ್ಯೆ ಇರುತ್ತೆ, ಅದು ಕೂಡ ನಿವಾರಣೆ ಆಗುತ್ತಂತೆ. ಹಾಗೆ ಶುಗರ್ ಕಂಟ್ರೋಲ್, ಮಧುಮೇಹ ನಿಯಂತ್ರಣ, ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಸ್ನೇಹಿತರೆ, ಈಗ ನಾನು ಸೋಸ್ಕೋಬೇಕು. ಇದನ್ನು ನೀಟಾಗಿ ಸೋಸ್ಕೊಂಡಿದ್ದೀನಿ. ಎಷ್ಟು ಗ್ಲಾಸ್ ನೀರು ಬೇಕಾ ಅಷ್ಟು ಹಾಕೋಬೇಕು. ಈಗ ನಾನು 3 ಗ್ಲಾಸ್ ನೀರನ್ನು ಆ್ಯಡ್ ಮಾಡಿದ್ದೀನಿ. ಸೊ ಅಷ್ಟೇ ಅಲ್ಲ ಸ್ನೇಹಿತರೆ, ಈಗ ಯುಜೆನಾಲ್ ಅಂಶವು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ, ಕಡಿಮೆ ಮಾಡಲು ಹೆಲ್ಪ್ ಮಾಡುತ್ತೆ ಅಂತ ಇದು ಈ ವೀಳ್ಯದೆಲೆ. ಓಕೆ, ಹಾಗೆ ಚರ್ಮದ ಆರೈಕೆ ಅಂತ ಹೇಳಿದೆ. ಅಂದರೆ ಅಲರ್ಜಿ ಆದರೆ, ತುರಿಕೆ ಆದರೆ ಇದರ ಒಂದು ಪೇಸ್ಟ್ ಮಾಡಿ ಹಚ್ಚಿದರೆ ಕಡಿಮೆ ಆಗತ್ತಂತೆ. ಹಾಗೂ ಹಾಲುಣಿಸುವ ತಾಯಂದಿರಿಗಂತೂ ಆಲ್ರೆಡಿ ಹೇಳಿದೆ, ಬಿಸಿ ಮಾಡಿದ ಎಲೆಗಳನ್ನು ಸ್ತನಗಳ ಮೇಲೆ ಇಡೋದ್ರಿಂದ ಕೂಡ ಹಾಲು ಹೆಪ್ಪುಗಟ್ಟಿದ್ರೆ ಗಟ್ಟಿ ಆಗಿರುತ್ತೆ ಸ್ತನಗಳು, ಅದು ಕೂಡ ನಿವಾರಣೆ ಆಗುತ್ತೆ. ಇದೆಲ್ಲ ಆಯುರ್ವೇದಿಕ್ ಒಂದು ಟೆಕ್ನಿಕ್ಗಳು, ಆಯುರ್ವೇದಿಕ್ ಒಂದು ಪರಿಣಾಮ ಬೀರುವಂಥದ್ದು ಸ್ನೇಹಿತರೆ. ಹಾಗೆ ಅಲ್ಲ, ಚಿಕ್ಕ ಮಕ್ಕಳಿಗೆ ಈಗ ನೋಡಿ, ನಾನು ಬೆಲ್ಲ, ಜೋನಿ ಬೆಲ್ಲವನ್ನು ಆ್ಯಡ್ ಮಾಡಿದೆ, ಹಾಗೆ ಚೂರು ಸಾಲ್ಟನ್ನು ಆ್ಯಡ್ ಮಾಡಿದೆ. ಬೆಲ್ಲ ಅಥವಾ ಕಲ್ಲು ಸಕ್ಕರೆ ಕೂಡ ಆ್ಯಡ್ ಮಾಡ್ಬೋದು, ಬಟ್ ಸಕ್ಕರೆ ಬೇಡ ಬೇಡ, ಓಕೆನಾ? ಸೊ ಹಾಗೆ ಈ ವೀಳ್ಯದೆಲೆ ಮೇಲೆ ಎಣ್ಣೆ ಹಚ್ಚಿ ಚಿಕ್ಕ ಮಗು ಹೊಟ್ಟೆ ನೋವಿಂದ ನರಳುತ್ತಾ ಇದ್ದರೆ ಅದನ್ನು ಹಚ್ಚಿ ಬಟ್ಟೆ ಹಚ್ಚಿ ಕಟ್ಟಿ ಮಲಗಿಸಿದರೆ ಬೆಳಗಾಗೋರೊಳಗೆ ಹೊಟ್ಟೆ ನೋವು ನಿವಾರಣೆ ಆಗುತ್ತೆ ಸ್ನೇಹಿತರೆ.
ಒಂದು ವೀಳ್ಯದೆಲೆಯಲ್ಲಿ ಎಷ್ಟು ಬೆನಿಫಿಟ್ ಇದೆ ಅಲ್ವಾ? ಈಗ
ಲೆಮನ್ ಜ್ಯೂಸನ್ನು ಆ್ಯಡ್ ಮಾಡಬೇಕು. ನೋಡಿ, ಇದು ಒಂದು ಧಾರ್ಮಿಕ, ಆಧ್ಯಾತ್ಮಿಕ ಹಾಗೂ ಆಯುರ್ವೇದಿಕ್ ಔಷಧಿಗಳ ಗಣಿ ಅಂತ ಹೇಳ್ಬೋದು ಅಲ್ವಾ?
ಅಷ್ಟೇ ಅಲ್ಲ,
ಮನೆಗಳು ಏನಾದರೂ ಹಬ್ಬದಲ್ಲಿ ಇದಾದರೆ ಪ್ರವೇಶ ದ್ವಾರದ ಅಂದರೆ ಬಾಗಿಲಿಗೆ ಈ ಥರ ತೋರಣವಾಗಿ ಬಳಸೋದ್ರಿಂದ ಅಲ್ಲಿ ಪಾಸಿಟಿವ್ನೆಸ್ ಜಾಸ್ತಿ ಆಗುತ್ತಂತೆ ಸ್ನೇಹಿತರೆ. ಹಾಗೆ ಸಮೃದ್ಧಿ ಕೂಡ, ಅವನ್ನು ಧನಾತ್ಮಕ ಶಕ್ತಿ ಸಮೃದ್ಧಿ ಬರುತ್ತೆ ಅಂತೇಳಿ ಬಾಗಿಲಿಗೆ ತೋರಣವಾಗಿ ಬಳಸ್ತಾರೆ ಇದನ್ನು. ನೋಡಿದಿರಲ್ಲ? ಸೊ ಮದುಮಗಳು ಮತ್ತು ಶುಭ ಸಮಾರಂಭಗಳಲ್ಲಿ ಕೂಡ ಸ್ನೇಹಿತರೆ, ವೀಳ್ಯದೆಲೆ ಇಟ್ಟೇ ನಾವು ಗೌರವಧನವನ್ನು ಅಥವಾ ದುಡ್ಡನ್ನು ಕೊಡ್ತೀವಿ, ಗೊತ್ತುಂಟಲ್ಲ? ಸೊ ಎಷ್ಟು ಉಪಯೋಗಕಾರಿ, ಎಷ್ಟು ಮಹತ್ವವಾದುದು, ಎಲ್ಲವೂ ಒಂದು ವಿಶೇಷವಾದ ವಿಷಯದೊಂದಿಗೆ ಹೊಂದಾಣಿಕೆಯಾಗಿದೆ ನೋಡಿ. ಈಗ ರೆಡಿಯಾಗಿದೆ. ಇದಕ್ಕೆ ಬೇಕಾದ್ರೆ ಐಸ್ ಕ್ಯೂಬನ್ನು ಆ್ಯಡ್ ಮಾಡ್ಬೋದು ಅಥವಾ ಫ್ರಿಜ್ಜಲ್ಲಿಟ್ಟು 2 ತಾಸು ಬಿಟ್ಟು ಕುಡಿಬೋದು. ನಾರ್ಮಲ್ ಇದ್ದವರಿಗೆ, ಬಟ್ ಶೀತ ಕೆಮ್ಮು ಇದ್ದವರಿಗೆ ಏನು ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ ಆ್ಯಡ್ ಮಾಡೋದು ಬೇಡ, ತಕ್ಷಣ ಕುಡಿಬೋದು. ಇಟ್ಟೇನು ಕುಡಿಬೇಡ ಸ್ನೇಹಿತರೆ. ಚಿಕ್ಕ ಮಕ್ಕಳಿಗಾದರೆ ಸ್ವಲ್ಪ ಒಂದು ಹಾಫ್ ಗ್ಲಾಸ್ ಕೊಟ್ಟರೆ ಸಾಕು, ಒಂದು 10-15 ವರ್ಷದವರಿಗೆ. ದೊಡ್ಡವರಿಗಾದರೆ ಒಂದು ಫುಲ್ ಗ್ಲಾಸ್ ತಗೊಳ್ಳಿ, ಯಾವಾಗ ಕೂಡ ತಗೋಬೋದು. ಈಗ ಒಂದು ಹೆಲ್ದಿ ಆಗಿರುವ ಇಮ್ಯುನಿಟಿ ಬೂಸ್ಟರ್ ಇರುವಂಥ ವೀಳ್ಯದೆಲೆ ಜ್ಯೂಸ್ ರೆಡಿ ಆಗಿದೆ. ಇನ್ನು ಕಷಾಯಕ್ಕಾದರೆ ಕುದಿಸಿ ಅದರ ಜೊತೆಗೆ ಬೇರೆ ಬೇರೆ ಐಟಮನ್ನು ಹಾಕಬೇಕು ಸ್ನೇಹಿತರೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಯಾವಾಗಾದರೂ ಹೇಳ್ತೀನಿ ಫ್ರೆಂಡ್ಸ್. ಈಗ ನಾನು ಜ್ಯೂಸ್ ಕುಡಿದು ಹೇಗಾಗಿದೆ ಅಂತ ಹೇಳ್ತೀನಿ. ಹಾಗೆ ಎಸ್, ಅದ್ಭುತವಾದ ಒಂದು ಟೇಸ್ಟಿ ಇರುವ ಹಾಗೂ ಆಯುರ್ವೇದಿಕ್ಗಳ ಗಣಿ ಇರುವ ಜ್ಯೂಸ್ ಕುಡಿದಿದ್ದೇನೆ. ವೆರಿ ಟೇಸ್ಟ್ ಆಗಿದೆ ಸ್ನೇಹಿತರೆ. ಮನೆಯಲ್ಲಿ ಪೂಜೆಗೆ ತಂದ ವೀಳ್ಯದೆಲೆ ಇರ್ತದೆ ನೋಡಿ, ಹೆಚ್ಚಾಗಿದ್ದು ಕೂಡ ಇಂಥದ್ದೊಂದು ಜ್ಯೂಸ್ ಮಾಡಿಕೊಂಡು ಕುಡಿಬೋದು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟು ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ. ಎಂದಿನಂತೆ ನಿಮ್ಮ ಸಪೋರ್ಟ್ ಯಾವತ್ತೂ ಇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಬರ್ತೇನೆ. Thank you, thanks for watching. ಎಂದಿನಂತೆ ಹ್ಯಾಪಿ ಆಗಿರಿ ಆ್ಯಂಡ್ ಹೆಲ್ದಿ ಆಗಿರಿ. ಜ್ಯೂಸ್ ಕುಡಿತಾ ಖುಷಿ ಖುಷಿಯಾಗಿರಿ. ನಮಸ್ಕಾರ, ಬಾಯ್.